ಶಿವ ಶಿವ ಸಿದ್ಧಾರೂಢ ದೇವರ ಪರಮಾತ್ಮ, ಏನಂತ ಮಾಡ್ಬೇಕು ನೋಡುವ. ನಮ್ಮ ಹಿರೇ ಎಲ್ಲ ಇರಲಿ ಅಂತಾನೆ, ಒಂದು ಕುರಿನೂ ಇರಲಿ ಅಂತಾನೆ, ಒಂದು ಕೋಳಿನೂ ಇರಲಿ ಅಂತಾನೆ, ಒಂದು ಆಕಳು ಒಂದೆರಡು ಎಲ್ಲನೂ ಕಟ್ಕೊಂಡು ಅವ್ನು ಮೂರು ಮಾಡಿಕೊಂಡು ಮಾಡುವಾರು ಯಾರು? ನೋಡಿ ಫ್ರೆಂಡ್ಸ, ನಮ್ಮ ಜಂಜಾಟನ ನಾನು ನಿಮ್ಮ ಮುಂದೆ ಹೇಳ್ಕೊಳಕತ್ತೇನೆ ರೀ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ. ಏ ಮುತ್ತಪ್ಪ, ಏ ತಮ್ಮ, ಬಾರಯಪ್ಪ ಇಲ್ಲಿ ಬಾ. ಅವನ ಆಕಳನ ಒಂದಿಟ್ಟು ಬಿಟ್ಕೊಂಡು ಬಾರಯಪ್ಪ ಬಾ. ಅಷ್ಟು ನೀರು ಕುಡಿಸಿ ಬಿಟ್ಕೊಂಡು ಬಾ. ಇನ್ನು ನಿಮ್ಮ ಅಪ್ಪ ಬಾ ಅಂದ್ರೆ ಬೈತಾನ, ಬಾರಯಪ್ಪ, ನನ್ನ ನಿನ್ನ ಕೊಡೆ ಬಾ. ಮನ್ಯಾಗ ಆಯಿ ಬಿ ಯಾಕಸ್ತತಿ ಅಲ್ಲೇ, ಅದಕ್ಕೆ ಇತ್ತು ಬಂದೀನಿ ಬಾ ನಾನು.
ಯವ್ವ, ಹೊಸ ವರ್ಷಕ್ಕೆ ನಮ್ಮ ಗೆಳೆಯರೆಲ್ಲರೂ ಕೂಡಿ ರಾತ್ರಿನ್ಯಾಗ ಮತ್ತು ಅವರು ಕೇಕ್ ಅದು ತಂದ ಕಟ್ ಮಾಡಿ ಇದನ್ನು ಮಾಡೋ ನಾನು ಹಾಕತ್ತಾರ ಬೇ, ಹೊಕ್ಕೇನು ನಾನು. ನೋಡಿ ಫ್ರೆಂಡ್ಸ, ನಮ್ಮವ್ವ ಮರ್ತಿಲ್ ಕಾಣ್ತೈತ್ರಿ ನಿಮ್ಗೆ ಹೊಸ ವರ್ಷದ ಶುಭಾಶಯ ಹೇಳಕ್ಕೆ. ನಾನು ನಿಮ್ಗೆಲ್ಲರಿಗೆ ನಮ್ಮ ಹೊಸ ವರ್ಷದ ಶುಭಾಶಯಗಳು ಹೇಳ್ತೀನಿ ಫ್ರೆಂಡ್ಸ. ಹಂಗೆ ಬೇ ಮುಂಜಾನೆಯಾಗ ಎಲ್ಲರೂ ನಮ್ಮ ಗೆಳೆಯರು ನಾಳೆ ಹೊಸ ವರ್ಷಕ್ಕೆ ಬೈಲ್ ಹೊಂಗಲ್ಕ ನಂದಗಡಕ್ಕೆ ಹೊಂಟಾರ ಬೇ, ರಾಯಣ್ಣನ ಮೂರ್ತಿ ನೋಡಾಕ ಮತ್ತು ರಾಕ್ ಗಾರ್ಡನಿಗೆ ಹೊಂಟಾರ. ನಾನು ಹೊಕ್ಕೇನಿ ಬೈಕ್ ತೊಗೊಂಡ, ಅಪ್ಪನ ಕಡೆ ಬೈಕ್ ಕೊಡ್ಸಸ.
ಯಾಕಯ್ಯಪ್ಪ ನೀನು ನನ್ನ ಬೇಸುತ್ರಾಗ ಇರ್ತೇನ ಬರೀ? ಅವ ಯಾವಾಗ ಬೈಕ್ ಕೊಡ್ಬೇಕಯ್ಯಪ್ಪ? ಅವಂಗ ಬೈಕ್ ಬೇಕು, ಕುರಿಗೆ ಹೊಕ್ಕಾನವ. ಕಾ ಅದು ಸೈಕಲ್ ಮೋಟ್ರ್ ಎಲ್ಲಿ ಖಾಲಿಗೆ ಇರ್ತೈತಿ ನೋಡ ತಮ್ಮ. ಈಗ ಕಾಲ ಭಾಳ ಸೂಕ್ಷ್ಮ ಅದಾವ. ಇಲ್ಲಿಂದ ಬೈಲ್ ಹೊಂಗಲೇನು ತುಸ ದೂರ ಐತೆ ನಿಮಗೆ ಸೈಕಲ್ ಮೋಟ್ರ್ನ್ಯಾಗ ಹೋಗಾಕ? ಬ್ಯಾಡಿಪ್ಪ, ಬೆ ಹೋಗಾಕ ಹೋಗ್ಬೇಡ. ಇದೊಂದು ಇದೊಂದು ಸಲ ಅವ್ರಿಗೆ ಏನಾರ ಹೇಳು, ನಿನ್ನ ಗೆಳೆಯರಿಗೆ ಹೇಳಿ ಬಿಡಪ್ಪ. ಸೈಕಲ್ ಮೋಟ್ರ್ನ್ಯಾಗ ಅಷ್ಟು ದೂರ ಹೋಗೋದು ಬ್ಯಾಡ ತಮ್ಮ, ತಿಳ್ಕೊಯಪ್ಪ. ನಾ ಏನು ನಿಮ್ಮ ಸುಖ ಕೇಳ್ತೇನೆ, ನಿಮ್ಮನ್ನೇನು ಕಳಿಸ್ಬಾರ್ದು ಅನ್ನೋದು ಏನಿಲ್ಲ, ನನಗೇನು ಉದ್ದೇಶ ಬ್ಯಾಡಪ್ಪ.
ಇವ ಅಪ್ಪನೂ ಎಲ್ಲಿ ಕಳ್ಸೋದಿಲ್ಲ, ಅವು ಬೇಡ ನಾವು, ನೀನು ಬೇಡ ಅನ್ನ. ನಾವು ಯಾವಾಗ ಹೋಗ್ಬೇಕು ಬೇ, ಯಾವಾಗ ಬರ್ಬೇಕು, ಎಲ್ಲಿ ಹೋಗ್ಬೇಕು? ಅವು ದಿನ ಬರೀ ಆಕಳು ಹೊರೆ ಮಾಡ್ರಿ, ತನಕದ ಹೊರೆ ಮಾಡ್ರಿ, ಅದನ್ನು ಮಾಡ್ರಿ, ಇದನ್ನು ಮಾಡ್ರಿ ಇದು ಹೇಳ್ತಾನೆ. ತನಗೆ ಏನಾರ ಒಂದೊಂದು ದಿನ ಎಲ್ಲಾರ ಹೋಗೋದು ಬಂತಂದ್ರೆ ನಮ್ಗೆ ಒಂದೊಂದು ದಿನ ಸಾಲಿ ಬಿಡಿಸಿ ಕುರಿಗೆ ಹೋಗ್ರಿ ಅಂತ ಹೇಳ್ತಾನೆ. ಬರೀ ಇದನ್ನು ಮಾಡೋದಾತು ಹೋಗವೇ. ಅವ ಇವ ಹೊಸ ವರ್ಷ ಒಂದು ನೂರು ರೂಪಾಯಿ ಕೊಟ್ಟಿಲ್ಲ ನಮಗೆ ಖರ್ಚಿಗೆ.
ಯಪ್ಪ, ನಿಮ್ಮಪ್ಪ ನಿಮ್ಮ ಮೇಲೆ ಜೀವ ಭಾಳ ಅದಾನ. ಅವೇನು ನಿಮ್ಮ ಮ್ಯಾಗೇನು ಕೆಟ್ಟದ ಭಾವನೆ ಬಯಸೋದಿಲ್ಲ. ಎಲ್ಲಿ ಉಡಾಳ್ ಹುಡುಗರು ಕೂಡಿ ಹಾಳು ಹಾಳು ಮಾಡ್ತಾರಂತ ಕೊಡೋದಿಲ್ಲ. ನಿಮ್ಗೇನು ಉಣ್ಣಾಕ ಕಡಿಮೆ ಇಲ್ಲ, ತಿನ್ನಾಕ ಕಡಿಮೆ ಮಾಡಿಲ್ಲಪ್ಪ. ನಿಮ್ಗೇನು ಮೈಗೆ ಅರ್ಬಿ ಕ ಹೊಟ್ಟೆ ಊಟ ಮೈಯಾಗ ಎರಡು ಕಮ್ಮನ ಅರ್ಬಿ ಹಾಕ್ಕೊಂಡ್ರೆ ಸಾಕ್ಯಪ್ಪ. ಇಲ್ಲದ್ದು ಮೋಜು ಸೋಗು ಎದಕ್ಕೆ ಬೇಕಪ್ಪ ನೀನು ನಮ್ಗೆ? ನಾವು ಹಿಂಗೆ ಇರೋನು, ಇಷ್ಟ ಇರೋನು. ಅಲ್ಲ ತಮ್ಮ, ನಮಗೇನು ಕಡಿಮೆ ಆಗೈತೆ? ಉಣ್ಣಾಕ ಕಡಿಮೆ ಐತೆ, ನಾ ಕಡಿಮೆ ಏನು ಕಡಿಮೆ ಆಗೈತೆ ಯಪ್ಪ?
ಯವ್ವ, ನೀನು ಬರೀ ಇದನ್ನೇ ಹೇಳ್ತಿ ಬಿಡಿಯವ, ಹೊಲ್ದಾಗ ದುಡ್ರಿ, ಮನ್ಯಾಗ ದುಡ್ರಿ, ಇದನ್ನೇ ಹೇಳ್ತಿ ಬಿಡಿಯವ ನೀನು. ಅಂತ ಬರುವ ಹೊಕ್ಕೆ ನಾನು.
ಏನು ನನ್ನ ಮಗ ನನ್ನ ಮಾತು ಕೇಳಿದ್ರೆ ಶಾನೆ ಅಕ್ಕನ ಚಲೋ ಆಕತ್ತೀವ. ಎದಕ್ಕೆ ಬೇಕು ಹುಡುಗಾಳು ಉಡಾಳ್ ಹುಡುಗರು ಕೊಡ್ತಿರ್ಬೋದು?
ಹಾಂ, ನೀನು ಇಲ್ಲೇ ಅಲ್ಲಿ ಅದೇ ಅಂದ್ರೆ ಇಲ್ಲೇ, ಇಲ್ಲೇ ಅಂದ್ರೆ ಅಲ್ಲೇ, ಯಾವಾಗ ಖಾಲಿ ಇರ್ತಿದಿ? ಒಂದೀಟರ ಮನುಷ್ಯ ಕುಂದಿರ್ಬೇಕು ಒಂದೀಟು. ಅಲ್ಲ, ನಾವೆಲ್ಲರೂ ಅಲ್ಲಿ ಗುಂಪು ಕೂಡೇವಿ ಒಂದನೇ ತಾರೀಕು, ನೀನು ಇಲ್ಲಿ ಬಂದಿದ್ಯಲ್ಲ. ನಿಮ್ಮ ಮನ್ಯಾಗ ಕರ್ಯಾಕ ಕಳ್ಸಿದ್ರೆ ನಿಮ್ಮ ಆಯಿನಾರ ಹಚ್ಕೋದಲ್ಲ, ಬಾಯಿಗೆ ಬಂದಂಗೆ ಏನಾರ ಅಂತಾರೆ ಅವ್ರು. ಸುಮ್ಮನೆ ಇನ್ನು ನಿನ್ನ ಬೈತಾಳಂತ ನಾನು ಏನು ಅನ್ನಲಿಲ್ಲ. ಹಂಗೆ ಮನೆಗೆ ಹೋಗಿ ಮಜ್ಜಿಗೆ ಮಾಡ್ಯಾಳಂತ ಕೇಳಾಕ ಬಂದಿದ್ನೆ ಅಂದು ಇಲ್ಲಿ ಬಂದೇನಿ, ಇಲ್ಲಿ ಬಂದಿರ್ತಾಳಂತಂದು.
ಹೌದಾ, ಗುಂಪು ಕೂಡಿದ್ರೆ ಏನು ಮಾಡಿದ್ರಿ?
ಏನಿಲ್ಲವ, ಒಂದು ವರ್ಷದ್ದು ಮತ್ತು ಇವತ್ತು ಒಂದನೇ ತಾರೀಕಲ್ಲ, ಒಂದು ಉಳಿತಾಯ ತುಂಬಾಕ ಕೂಡಿದ್ರು. ಆದ್ರೆ ಅದು ಉಳಿತಾಯ ಖಾತೆ ಪುಸ್ತಕ ತುಂಬೈತಿ, ಅದನ್ನು ಹೊಸದು ತರಿಸ್ಬೇಕು. ಎಷ್ಟು ಮುಟ್ತೈತೆ ನೋಡು, ಅಷ್ಟು ಕೊಟ್ಟು ತಂದು ಎಲ್ಲರೂ ರೊಕ್ಕ ಹಾಕ್ಬೇಕು ಅದಕ್ಕೆ ಪುಸ್ತಕಿಗೆ. ಅದನ್ನ ಹೇಳಿದ್ವಿ. ಮತ್ತು ಹೊಳ್ಳಿ ತಿಂಗಳ ತಿಂಗಳ ಪುಸ್ತಕ ಬರ್ದದ್ದು ಎಲ್ಲರೂ ಒಂದೊಂದು ನೂರು ರೂಪಾಯಿ ಕೊಡ್ತಾರಂತ. ಈಗ ಒಂದು ಆರು ಮಂದಿ ಕೊಟ್ಟರು ನೋಡವ್ರು. ಅವ್ರು ರೇಣವ್ವ, ಕಮಲ ಚಿಗವ್ವ, ಮಲ್ಲವ್ವ ಮತ್ತು ರತ್ನಮ್ಮ, ಎಂಡಿಗರ್ ರತ್ನಮ್ಮ ಅದು ಕೊಟ್ಟರು. ಈ ಕಟ್ ಮೈತ್ರವ್ವ, ಒಂದು ಆರು ಮಂದಿ ಕೊಟ್ಟಂಗೆ ಆಗ್ಯಾರ ನೋಡವ್ರು.
ಹೌದಾ, ಹಂಗಾರೆ ನಾನು ಕೊಡ್ಬೇಕು ಹಂಗಾರೆ? ಇವ ನಾನು ಕೊಡ್ತೇನೆ ತಗೋ ತಂಗಿ, ಹಂಗಾರೆ ಮಾಡಿ ನಿನಗೆ.
ಹೆಂಗಾರ ಮಾಡಿ ಹೆಂಗೆ ಅಂತಿದಿ? ಅಲ್ಲ, ಇಷ್ಟು ಪುರ್ಸೊತ್ತಿಲ್ಲಂಗೆ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಇಲ್ಲಿಗೆ ಎಲ್ಲ ಹೊರೆ ಮಾಡ್ತಿದಿ. ಹಾಂ, ಆಕಳು ಹೊರೆ ಮಾಡ್ತಿದ್ದಿ, ಇವು ಕೋಳಿ ಕೋಳಿದೆಲ್ಲನೂ ಮಾಡ್ತಿದ್ದಿ, ನೋಡ್ಕೊತಿದ್ದಿ. ಮತ್ತು ಹೊಲ್ಗೆ ಹೊಲ್ದಂದಿದ್ದ ಹೊಲ್ದಂಗೆ ಹೋಕ್ಕಿದಿ. ಮತ್ತು ನಿನಗೆ ಇಂಥದ್ದು ಏನಾರು ಇದ್ರೆ ತುಂಬ ಕೊಡ್ದಿಲ್ಲ ರೊಕ್ಕ ಅವರು ಬೀಜದಾರಲ್ಲ. ನಮ್ಮ ಮನ್ಯಾಗ ಏನು ಹಿಂಗೇನು ಇಲ್ಲ ನೋಡುವ.
ಏನು ಮಾಡ್ಬೇಕಲೇ ತಂಗಿ, ಆ ರೊಕ್ಕದ ವಿಚಾರದಾಗ ನಿಮ್ಮ ಮಾವ ಹೆಂಗದ ನಂದು ಗೊತ್ತೈತಿಲ್ಲ ನಿನಗೆ.
ಏ ಸೇಕವ್ವ, ನಾಳೆಯಿಂದ ಆ ಈಕಿ ಅಗಸರ ವಿದ್ಯಾ ಜಿ ಪಿ ಎಸ್ಸಿಗೆ ಬರ್ತೀರ್ನ ಅಂತ ಕೇಳಾಕತ್ತಾಳ, ಹೋಗುಣ್ರನ. ಒಂದು ಹತ್ತು ಮಂದಿ ಸಜ್ಜಾಗ್ರಿ ಅಕ್ಕ, ದಿನಾ ಸಂಜೆಲೆ ಮುಂಜಾನೆ ಫೋಟೋ ತೆಗ ತೆಗಿ ತೆಗಸ್ಕೊಳಕ ಬರ್ರಿ ಅನ್ನಕತ್ತಾಳ, ಹೋಗು. ನಾನು ಹೆಂಗೆ ಮಾಡೋನು?
ಎರಡು ಹೊತ್ತ ಎರಡು ಹೊತ್ತಾದ್ರೆ ಆಗ ಇವ ಮನ್ಯಾಗ ಹೊರೆ ಆಗೋದಿಲ್ಲ, ಒಂದೇ ಹೊತ್ತಾದ್ರೆ ಬೇಷಿವ.
ಅಲ್ಲ ತಂಗಿ, ಏಟ್ ಕೊಡ್ತಾರಂತ ರೊಕ್ಕನ?
ಗಜಕ್ಕ ಒಂದು ನೂರು ರೂಪಾಯಿ ಕೊಡ್ತಾರಂತ.
ಒಂದು ನೂರ ಇಲ್ಲೇ ಅಳಗೋಡ್ಯಾಗ ಬಾ, ನಮ್ಮ ಚಿಗವ್ವಾರು ದಿನಾ ಹೊಕ್ಕಾರ, ಯಾ ಎರಡು ಎರಡು ನೂರು ರೂಪಾಯಿ ಕೊಡ್ತಾರೆ ಅವ್ರಿಗೆ. ಒಂದು ನೂರು ರೂಪಾಯಿಗೆ ಎರಡು ಹೊತ್ತು ಯಾರು ಹೊಕ್ಕಾರ? ನೀನು ಹೇಳವ್ರಿಗೆ ಎರಡು ನೂರು ರೂಪಾಯಿ ಕೊಡ್ತಾ, ಎರಡು ನೂರು ರೂಪಾಯಿ ಕೊಡೋಣ ಬರ್ತೇವೆ. ಹತ್ತು ಮಂದಿ ಸಜ್ಜಾಗಿ ಎರಡು ಹೊತ್ತು ಹೇಳಾಕಿ ವಿದ್ಯಾಗ ಫೋನ್ ಹಚ್ಚ ಮಾತಾಡು.
ಹಲೋ ಫ್ರೆಂಡ್ಸ, ನಾವು ನೋಡ್ರಿ ಹೊಲದಾಗ ಉದ್ಯೋಗ ಕಡಿಮೆ ಆದವ್ರಿ, ಇನ್ನು ಪಂಚಾಯತಿದು ಜಿ ಪಿ ಎಸ್ಸಿಗೆ ಹೋಗ್ತೀವ್ರಿ. ಇನ್ನು ಇಲ್ಲಿವರೆಗೂ ನಮ್ಮ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you.